ಹಾಯ್ ಸ್ನೇಹಿತರೆ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಯಾವುದೇ ಥರದ್ದು ಟಿಪ್ಸ್ ಹೇಳ್ತಾ ಇಲ್ಲ ಇಲ್ಲಿ. ನನ್ನ ಒಂದು ಅನುಭವನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ನೋಡಿ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಹೊಸ್ದಾಗಿ ನೋಡ್ತಾರ ಅಂತಾರು ಸಬ್ಸ್ಕ್ರೈಬ್ ಆಗೋದು ಮಾತ್ರ ದಯವಿಟ್ಟು ಮರಿಬೇಡಿ. ಈಸಿ ಅಲ್ಲ ಅಲ್ಲ ಯೂಟ್ಯೂಬು. ಯೂಟ್ಯೂಬಲ್ಲಿ ಒಂದು ಸಬ್ಸ್ಕ್ರೈಬ್ ಕಂಪ್ಲೀಟ್ ಮಾಡೋದೇ ಆಗಲಿ, ವಾಚ್ ಅವರ್ ಕಂಪ್ಲೀಟ್ ಮಾಡೋದಾಗಲಿ ಈಸಿ ಅಲ್ಲ, ತುಂಬ ಟಫ್ ಇದೆ. ಯಾಕೆಂದರೆ ನನ್ನ ಒಂದು ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿ ನನ್ನ ಚಾನಲ್ದು ಒಂದು ಮಂತ್ ಮೇಲಾಯಿತು, ಆದರೆ ವಾಚ್ ಅವರ್ ಕಂಪ್ಲೀಟ್ ಮಾಡೋಕೆ ಆಗ್ತಾನೆ ಇಲ್ಲ ನನ್ನ ಕೈಲಿ. ಅದೇ ಥರ ಸೇಮ್ ಪ್ರಾಬ್ಲಮ್ಮು ನಿಮಗೂ ಎಷ್ಟೋ ಜನ ಹೊಸ ಯೂಟ್ಯೂಬರ್ಗಳಿಗೆ ಆಗಿದೆ ಅಲ್ಲ. ಬಟ್ ಏನೇ ಕಷ್ಟ ಇರಲಿ, ಏನೇ ಟಫ್ ಇರಲಿ, ಮುಂದಿಟ್ಟೆಜ್ಜೆ ಹಿಂದೆ ಅಂತೂ ಯಾವುದೇ ಕಾರಣಕ್ಕೂ ತೆಗಿಬೇಡಿ. ಪ್ರಯತ್ನ ಮಾಡ್ತಾ ಇರೋಣ, ಮಾಡ್ತಾ ಇರಿ. ಒಂದಲ್ಲ ಒಂದು ದಿನ ಸಕ್ಸಸ್ ಅನ್ನೋದು ಖಂಡಿತ ಆಗುತ್ತೆ. ಪ್ರಯತ್ನ ನಿಲ್ಲಿಸ್ಬಾರ್ದಷ್ಟೆ. ಮಾಡೋಣ, ನಮಗೆ ಯಾವ ಥರ ಬರುತ್ತೋ ವಿಡಿಯೋ ಅದೇ ಥರ ಮಾಡೋಣ. ಇಲ್ಲಿ ಬರ್ತಾ ಎಲ್ಲರೂ ಎಲ್ಲ ಕಲ್ತ್ಕೊಂಡೇ ಬಂದಿರಲ್ಲ. Step by step, step by step ಹೋಗೋಣ. ಆಮೇಲೆ ಹೊಸ ಯೂಟ್ಯೂಬರ್ಗಳಿಗೆ ನಾನೊಂದು ಮಾತು ಹೇಳ್ತೀನಿ, ನೀವು ಆದಷ್ಟು ಅಪ್ಲೋಡ್ ಮಾಡಬೇಕಾದ್ರೆ ಶಾರ್ಟ್ ವೀಡಿಯೋಗಳ್ನ ಅಪ್ಲೋಡ್ ಮಾಡಿ. ನಿಮ್ಮ ಯೂಟ್ಯೂಬ್ಗಳಲ್ಲಿ ಶಾರ್ಟ್ ವೀಡಿಯೋಗಳು ಅಪ್ಲೋಡ್ ಮಾಡಿ, ಅದರಿಂದ ಸಬ್ಸ್ಕ್ರೈಬರ್ಗಳು ಜಾಸ್ತಿ ಆಗ್ತಾರೆ. ಈ ಟ್ರಿಕ್ನ ನಿಜವಾಗ್ಲೂ ಹೇಳ್ತಿದ್ದೀನಿ, ಯೂಸ್ ಮಾಡಿ, ಇದು ವರ್ಕ್ ಆಗುತ್ತೆ ನಿಮಗೆ. ಯಾವುದಾದ್ರೂ ಆಯಿತು, ನಿಮಗೆ ಯಾವುದು ಕಾಪಿರೈಟ್ ಇಲ್ದಿರೋ ಅಂಥ ವೀಡಿಯೋಸು, ಶಾರ್ಟ್ ವೀಡಿಯೋ ನಿಮಗೆ ಯಾವ್ದು ಅಪ್ಲೋಡ್ ಮಾಡಬೇಕು ಅನಿಸುತ್ತೆ ಅದು ಮಾಡಿ. ನಿಮಗೆ ಅದರಿಂದ ಸಬ್ಸ್ಕ್ರೈಬರ್ಗಳು ಕಂಪ್ಲೀಟ್ ಆಗುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಆಮೇಲೆ ಬೇರೆಯವ್ರ ವೀಡಿಯೋಗಳಿಗೆ ಹೋಗ್ಬಿಟ್ಟು ನೀವು ಕಾಮೆಂಟ್ ಹಾಕ್ತಿರಲ್ಲ, ನನಗೆ ನೀವು ಸಹಾಯ ಮಾಡಿ, ನಿಮಗೆ ನಾನು ಸಹಾಯ ಮಾಡ್ತೀನಿ ಅಂತ, ಆ ಥರ ನೀವು ಸಬ್ಸ್ಕ್ರೈಬರ್ಗಳನ್ನ ಕಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಅದು ನಿಮಗೆ ಯಾವುದೇ ಥರದ್ದು ಯೂಸ್ ಇಲ್ಲ ನಿಜವಾಗ್ಲೂ. ಯಾಕೆಂದರೆ ಅವ್ರು ನಿಮ್ಮ ವೀಡಿಯೋಗಳು ನೋಡಲ್ಲ. ನೀವೇ ಬೇಕಾದ್ರೆ ಅಂದ್ಕೊಳ್ಳಿ, ಈಗ ನೀವು ಆ ಥರ ನೀವು ಕೇಳ್ಕೊಂಡು ಸಬ್ಸ್ಕ್ರೈಬರ್ಗಳು ಮಾಡ್ಕೊಂಡಿದ್ದೀರಲ್ಲ, ನೀವು ಅವ್ರ ವೀಡಿಯೋಗಳು ನೋಡ್ತಾ ಇದ್ದೀರಾ? ನೋಡಲ್ಲ. ಹಾಗಾಗಿ ನೀವು ಆ ಥರ ಸಬ್ಸ್ಕ್ರೈಬರ್ಗಳು ತೊಗೊಂಡ್ರು ಒಂದೇ, ಬಿಟ್ಟರು ಒಂದೇ. ಅದ್ರ ಬದಲು ನೀವು ಶಾರ್ಟ್ ವಿಡಿಯೋಗಳು ಹಾಕಿ, ಸಬ್ಸ್ಕ್ರೈಬರ್ಗಳು ನಿಮ್ಮ ವೀಡಿಯೋಗಳನ್ನ ಇಷ್ಟಪಟ್ಟು ಬರ್ತಾರೆ, ನೀವು ನೆಕ್ಸ್ಟ್ ಹಾಕೋ ವೀಡಿಯೋಗಳನ್ನ ನೋಡ್ತಾರೆ. ಆ ಥರ ಮಾಡಿ. ಬಟ್ ಯಾವತ್ತೂ ಹೇಳ್ತೀನಿ ಕೇಳಿ, ನೆಗ್ಲೆಕ್ಟ್ ಆಗೋಕ್ಕೆ ಹೋಗಬೇಡಿ. ನನ್ನ ಕೈಲಿ ಆಗ್ತಾಯಿಲ್ಲ, ವ್ಯೂಸ್ ಬರ್ತಾಯಿಲ್ಲ ಅಂತೇಳಿ ಬೇಜಾರಾಗೋದು ಏನು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಒಂದಲ್ಲ ಒಂದಿನ ಸಕ್ಸಸ್ ಆದೇ ಆಗುತ್ತೆ. ವೆಯ್ಟ್ ಮಾಡಿ, ನಿಮ್ಮ ಪ್ರಯತ್ನ ಪಡ್ತಾ ಇರ್ರಿ. ಕೆಲವರು ಜನ ಯೂಟ್ಯೂಬರ್ಸ್ಗಳು ಟಿಪ್ಸ್ ಕೊಡ್ತಾರಲ್ಲ, ಸಬ್ಸ್ಕ್ರೈಬರ್ಗಳನ್ನ ಯಾವ ಥರ ಅಪ್ ಮಾಡ್ಕೊಬೇಕು, ವಾಚ್ ಅವರ್ ಹೇಗೆ ಕಂಪ್ಲೀಟ್ ಮಾಡ್ಕೊಬೇಕು ಅಂತ. ಅದರಲ್ಲಿ ನೋಡಿ, ಅವ್ರು ಮಾಡಿರೋ ಬಿಟ್ಟಿರೋಂಥ ವೀಡಿಯೋನ ಹತ್ತತ್ತು ಸತಿ ಮಾಡಿಬಿಟ್ಟಿರ್ತಾರೆ.
ಕೆಲವರು ಜನ ಹೇಳ್ತಾರೆ, ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋ ಕೊಡಿ, ನಿಮ್ಮದು ವೀಡಿಯೋಕ್ಕೆ ಸಬ್ಸ್ಕ್ರೈಬರ್ಗಳು ಬರ್ತಾರೆ, ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ ಅಂತ. ಅದು ರೈಟ್ ಅದು. ಇನ್ನು ಕೆಲವರು ಜನ ಹೇಳ್ತಾರಲ್ಲ, ಬೇರೆ ಮೊಬೈಲ್ಗಳಲ್ಲಿ, ನಿಮ್ಮ ರಿಲೇಷನ್ ಮೊಬೈಲ್ಗಳಲ್ಲಿ ವಿಡಿಯೋ ಆನ್ ಮಾಡಿಬಿಡಿ, ಅದರಲ್ಲಿ ನೋಡಿ ವೀಡಿಯೋಗಳನ್ನ 1 ಅವರು ರೆಕಾರ್ಡ್ ಮಾಡಿ ಲೈವ್ ವೀಡಿಯೋಗಳನ್ನ ಬಿಟ್ಬಿಟ್ಟು ನಿಮ್ಮ ರಿಲೇಷನ್ಗಳಲ್ಲಿ ಎಲ್ಲದರಲ್ಲೂ ಪ್ಲೇ ಮಾಡಿ ನೋಡಿ, ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ. ಅವೆಲ್ಲ ಯೂಸ್ ಇಲ್ಲ, ಅದನ್ನು ಮಾಡಿನೂ ಪ್ರಯೋಜನ ಇಲ್ದಂಗೆ ಆಗುತ್ತೆ. ಹಾಗಾಗಿ ನೀವು ಅದ್ರ ಕಡೆ ಗಮನ ಕೊಟ್ಟು ಟೈಮ್ ವೇಸ್ಟ್ ಮಾಡ್ಕೊಳೋಕ್ಕಿಂತ ನಿಮ್ಮ ಕೈಲಿ ಏನು ಪ್ರಯತ್ನ ಆಗುತ್ತೋ ಯೂಟ್ಯೂಬಲ್ಲಿ ಅಷ್ಟು ಪ್ರಯತ್ನ ಪಡ್ತಾಯಿರ್ರಿ. ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ಚಾನಲ್ಲು ಗ್ರೌತ್ ಆಗ್ತಾ ಇರುತ್ತೆ. ಖಂಡಿತ ನಿಮ್ಮ ಶಾರ್ಟ್ ವೀಡಿಯೋಗಳು ಹಾಕಿ, ಇಲ್ಲ ನೀವೇ ಕ್ರಿಯೇಟ್ ಮಾಡೋ ಅಂಥ ಫುಡ್ ವೀಡಿಯೋಸ್ ಹಾಕಿ, ಕುಕ್ಕಿಂಗ್ ವೀಡಿಯೋಸ್ ಹಾಕಿ, ಇಲ್ಲ ನಿಮ್ಮಲ್ಲಿ ಪಪ್ಪಿ ಡಾಗ್ ಇತ್ತು ಅಂದರೆ ಅದ್ರದ್ದು ಕ್ರಿಯೇಟಿವ್ ವೀಡಿಯೋಸ್ಗಳು ಹಾಕಿ, ಖಂಡಿತ ಸಕ್ಸಸ್ ಆಗುತ್ತೆ. ನೀವು ಆ ಥರ ಮಾಡ್ತಾ ಹೋಗಿ 1 ಮಂತ್ 2 ಮಂತ್ ಒಳಗೆ ನಿಮ್ಮದು 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡ್ಬೋದು. ಟ್ರೈ ಮಾಡಿ ನೋಡಿ ಬೇಕಾದರೆ. ನಂದು ಅದೇ ಥರನೇ ಆಗಿದ್ದು. ನಾನು ಈ ಟಿಪ್ಸ್ ಕೊಡ್ತಾರಲ್ಲ ಯೂಟ್ಯೂಬರ್ಸ್, ಆ ಥರ ನಾನು ಬೇರೆಯವರ ಯೂಟ್ಯೂಬ್ಗಳಿಗೆ ಹೋಗ್ಬಿಟ್ಟು ಸಹಾಯ ಮಾಡಿ ಸಹಾಯ ಮಾಡಿ ಅಂತ ನಾನು ಅದು ಫುಲ್ ಕಂಪ್ಲೀಟ್ ಮಾಡ್ಕೊಳ್ಳಿಲ್ಲ. ಶಾರ್ಟ್ ವಿಡಿಯೋಗಳ ಮುಖಾಂತರ ಬಂದರು ನನಗೆ ಸಬ್ಸ್ಕ್ರೈಬರ್ಗಳು. ಈಗಲೂ ನನ್ನ ಚಾನಲ್ನಲ್ಲಿ 1390 ಸಬ್ಸ್ಕ್ರೈಬರ್ಗಳಿದ್ದಾರೆ. ಅದರಲ್ಲಿ ಒಂದು 10 ಆ ಥರ ಬಂದಿರ್ಬೋದು, ನೀವು ನನಗೆ ಸಹಾಯ ಮಾಡಿ ನಾವು ನಿಮಗೆ ಸಹಾಯ ಮಾಡ್ತೀನಿ ಅಂತ. ಇನ್ನು ಉಳಿದ ಸಬ್ಸ್ಕ್ರೈಬರ್ಗಳು ಏನಿದ್ದಾರೆ ನಾನು ಹಾಕೋಂಥ ವೀಡಿಯೋಸ್ ಮೇಲೆ ಬಂದಿರೋದು. ಖಂಡಿತ ನೀವು ಇದನ್ನು ನಾನು ಹೇಳಿದ ಥರ ನೀವು ಟ್ರೈ ಮಾಡಿ, ಖಂಡಿತ ನಿಮಗೆ ಇದರಿಂದ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆದೇ ಆಗುತ್ತೆ ಹೊಸ ಯೂಟ್ಯೂಬರ್ಗಳಿಗೆ. ನಾನು ಹೇಳಿರೋ ಅಂಥ ವಿಡಿಯೋದಲ್ಲಿ ಏನಾದರೂ ನಿಮಗೆ ಇಷ್ಟ ಆದರೆ, ಓಕೆ ಅನಿಸಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಈ ವಿಡಿಯೋ ನೋಡ್ತಾರ ಅಂತಾರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಹಕಾರ ಇದ್ರೇ ನಾವು, ನಿಮ್ಮ ಸಹಕಾರ ಸದಾಕಾಲ ಇರಲಿ. ಆದಷ್ಟು ತಿಳ್ಕೊಂಡು ಯೂಟ್ಯೂಬಲ್ಲಿ ಮುಂದುವರೆಯೋಕ್ಕೆ ಟ್ರೈ ಮಾಡ್ತೀವಿ. Thank you so much.